ನಮಸ್ತೆ, ವೆರಿ ಗುಡ್ ಈವ್ನಿಂಗ್. ನೀವು ನೋಡ್ತಾ ಇದ್ದೀರಾ Karnataka News Beat. ಬಿಹಾರಕ್ಕೆ ಮೋದಿ ಟ್ರಿಕ್ಸ್ ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಕಾವ್ಯ ವಿಶ್ವಕರ್ಮ. ಬಿಹಾರ ಚುನಾವಣೆ ದಿನದಿನಕ್ಕೂ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ. ಕೊನೆಗೂ ಎನ್ಡಿಎ ಮೈತ್ರಿಕೂಟದ ಸೀಟು ಹಂಚಿಕೆ ಮುಕ್ತಾಯವಾಗದೆ ಹಾಗೆ ಚಿರಾಗ್ ಪಾಸ್ವಾನ್ ಅವರನ್ನ ಸಮಾಧಾನಪಡಿಸುವಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಶಸ್ವಿಯಾಗಿದ್ದಾರೆ. ಭರವಸೆಗೆ ಮಿತ್ರ ಪಕ್ಷಗಳು ಒಪ್ಪಿಕೊಂಡಿವೆ. ಮುಂದಿನ ಆಟವಾದ್ರೂ ಏನು ಎಲ್ಲಿದೆ ನೋಡಿ ಅದರ ಕಂಪ್ಲೀಟ್ ಇಂಟ್ರೆಸ್ಟಿಂಗ್ ಸ್ಟೋರಿ.
ಕೊನೆಗೂ ಚಿರಾಗ್ ಪಾಸ್ವಾನ್ ಒಪ್ಪುವಂತೆ ಮಾಡಿದ ನಮೋ. ಬಿಹಾರ್ ಫಸ್ಟ್, ಮತ್ತೊಮ್ಮೆ ಎನ್ಡಿಎ ಎಂದ ಚಿರಾಗ್. ಬಿಹಾರ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಪಕ್ಷಗಳ ಸೀಟ್ ಶೇರಿಂಗ್ ಪಟ್ಟಿ ಬಿಡುಗಡೆಯಾಗಿದೆ. 243 ವಿಧಾನಸಭಾ ಕ್ಷೇತ್ರಗಳಿರುವ ಬಿಹಾರ ರಾಜ್ಯದಲ್ಲಿ ಎನ್ಡಿಎ ಕೂಟದ ಪ್ರಬಲ ಪಕ್ಷಗಳಾಗಿರುವ ಬಿಜೆಪಿ ಹಾಗೂ ಜೆಡಿಯು ತಲಾ 101 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲಿವೆ. ಚಿರಾಗ್ ಪಾಸ್ವಾನ್ ನೇತೃತ್ವದ ಪಕ್ಷ 29, ಆರ್ಎಲ್ಎಂ 6, ಎಚ್ಎಎಂ 6 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿವೆ. ಕೇಂದ್ರದಲ್ಲಿ ಎನ್ಡಿಎ ಸರ್ಕಾರದ ಭಾಗವಾಗಿದ್ರೂ ಕೂಡ ಚಿರಾಗ್ ಸೀಟು ಹಂಚಿಕೆಯ ವಿಚಾರಕ್ಕೆ ಹಾಲಿ ಸಿಎಂ ನಿತೀಶ್ ಕುಮಾರ್ ಮೇಲಿದ್ದ ಅಸಮಾಧಾನಕ್ಕೆ ಸಿಟ್ಟಾಗಿದ್ರು. 40 ಸೀಟುಗಳ ಬೇಡಿಕೆ ಇಟ್ಟಿದ್ರು. ಆದ್ರೆ ಖುದ್ದಾಗಿ ಪ್ರಧಾನಿ ಮೋದಿ ಅವರೇ ತಿಳಿ ಹೇಳಿದ್ದಕ್ಕೆ ಚಿರಾಗ್ ಒಪ್ಪಿ ಬಿಹಾರದಲ್ಲಿ ಮತ್ತೊಮ್ಮೆ ಎನ್ಡಿಎ ಸರ್ಕಾರ ಬರಲಿದೆ, ಬಿಹಾರ ಫಸ್ಟ್, ಬಿಹಾರ ಫಸ್ಟ್ ಅಂದಿದ್ದಾರೆ. ಬಿಜೆಪಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೀಟಿಂಗ್ನಲ್ಲಿ ಸಮಾಧಾನ. ಸೀಟುಗಳಿಗಿಂತ ಅಧಿಕಾರಕ್ಕೆ ಬರುವುದೇ ಎನ್ಡಿಎಗೆ ಪ್ರಧಾನ. ಹೌದು, ಇದುವರೆಗೂ ಎನ್ಡಿಎ ಮೈತ್ರಿಕೂಟದಲ್ಲಿದ್ರು ಜೆಡಿಯು ಹಾಗೂ ಬಿಜೆಪಿ ಬಿಹಾರದಲ್ಲಿ ಸಮಾನ ಸೀಟು ಹಂಚಿಕೆ ಮಾಡಿಕೊಂಡಿರಲಿಲ್ಲ. ಒಂದಾದರೂ ಸೀಟು ಜೆಡಿಯು ಬಳಿಯೇ ಹೆಚ್ಚಿರ್ತಿತ್ತು. ಆದ್ರೆ ಈ ಬಾರಿ ಬಿಜೆಪಿ ಹಾಗೆ ಜೆಡಿಯು ಸಮಾನವಾಗಿ ಸೀಟು ಹಂಚಿಕೆ ಮಾಡಿಕೊಂಡಿವೆ. ಹಿಂದುತ್ವದ ಬಗ್ಗೆ ಗಟ್ಟಿಯಾಗಿ ಧ್ವನಿ ಎತ್ತುತ್ತಿರುವ ಹಾಗೂ ಬಿಹಾರದ ಸರ್ವತೋಮುಖ ಪ್ರಗತಿಗೆ ಹೊಸ ಚಿಂತನೆಯ ಮೂಲಕ ಅಪಾರ ಸಂಖ್ಯೆಯಲ್ಲಿ ಮತದಾರರನ್ನ ಸೆಳೀತಾ ಇರುವ ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷ ರಾಮ್ ವಿಲಾಸ್ ಬಣದ ಬೇಡಿಕೆಯನ್ನ ಬಿಜೆಪಿಗೆ ತೀರಾ ನಿರ್ಲಕ್ಷಿಸುವಂತೆಯೂ ಇರಲಿಲ್ಲ. ಮಾತ್ರವಲ್ಲದೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ 5ಕ್ಕೆ 5 ಕ್ಷೇತ್ರಗಳಲ್ಲಿ ಗೆದ್ದಿದ್ದ ಚಿರಾಗ್ ನೇತೃತ್ವಕ್ಕೆ ಪಕ್ಷಕ್ಕೆ ಕೇಳಿದಷ್ಟಲ್ಲದಿದ್ರೂ ಸಮಾಧಾನಕರವಾಗುವಷ್ಟು ಸೀಟುಗಳನ್ನ ಕೊಡಲೇಬೇಕಾದ ಅನಿವಾರ್ಯವಿತ್ತು. ಅಂತಿಮವಾಗಿ ಎನ್ಡಿಎ ಒಪ್ಪಿಗೆ ಕೊಟ್ಟು ಕಣಕ್ಕೆ ಇಳಿಸಿದೆ. ಚಿರಾಗ್ ಕೂಡ ಸೀಟುಗಳಿಗಿಂತ ಎನ್ಡಿಎ ಅಧಿಕಾರಕ್ಕೆ ಬರೋದೇ ಮುಖ್ಯ ಎಂಬ ಅಭಿಪ್ರಾಯದಲ್ಲೇ ನರೇಂದ್ರ ಮೋದಿಯವರ ನಿರ್ದೇಶನದಲ್ಲೇ ಚುನಾವಣಾ ಕಣಕ್ಕೆ ಧುಮುಕಿದ್ದಾರೆ. ಆರ್ಎಲ್ಎಂ, ಎಚ್ಎಎಂ ಪಕ್ಷಗಳಿಗೆ ಎನ್ಡಿಎ ಅಭಯ. ಚಿರಾಗ್ ಪಕ್ಷಕ್ಕೆ ಸರ್ಕಾರದಲ್ಲಿ ಪ್ರಮುಖ ಹುದ್ದೆಗಳ ಭರವಸೆ. ಮುಂದಿನ ಏಪ್ರಿಲ್ನಲ್ಲಿ ಆರ್ಎಲ್ಎಂ ಮುಖ್ಯಸ್ಥ ಉಪೇಂದ್ರ ಕುಶ್ವಾಹ ಅವರ ರಾಜ್ಯಸಭಾ ಅಧಿಕಾರಾವಧಿ ಮುಗಿದ ನಂತರವೂ ಅವರ ಸ್ಥಾನವನ್ನ ಉಳಿಸಿಕೊಳ್ಳಲು ಭರವಸೆಯನ್ನ ಬಿಜೆಪಿ ನೀಡಿದೆಯಂತೆ. ಮತ್ತು ಎಚ್ಎಎಂ ಪಾರ್ಟಿಗೆ ಸರ್ಕಾರದಲ್ಲಿ ಒಂದು ಹುದ್ದೆ ಹಾಗೂ ಎಂಎಲ್ಸಿ ಹುದ್ದೆಗೆ ಭರವಸೆ ನೀಡಿ ಉಭಯ ಪಕ್ಷಗಳಿಗೆ ತಲಾ 6 ಕ್ಷೇತ್ರಗಳನ್ನ ನೀಡಲಾಗಿದೆ ಎನ್ನಲಾಗ್ತಿದೆ. ಇನ್ನು ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೆ ಸರ್ಕಾರದಲ್ಲಿ ಪ್ರಮುಖ ಇಲಾಖೆಗಳಲ್ಲಿ ಹುದ್ದೆಯ ಜೊತೆಗೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನದ ಸೃಷ್ಟಿಯ ಭರವಸೆಯನ್ನ ನೀಡಲಾಗಿದೆ ಎಂಬ ಮಾಹಿತಿ ಕೂಡ ಇದೆ. ಒಟ್ಟಿನಲ್ಲಿ ಬಿಜೆಪಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ತನ್ನ ಮಿತ್ರ ಪಕ್ಷಗಳಿಗೆ ಸಮಾಧಾನಕರ ಆಗುವ ಹಾಗೆ ಸೀಟು ಹಂಚಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಮುಂದಿನ ಚುನಾವಣಾ ಚಟುವಟಿಕೆಗಳ ಮೇಲೆ ಕುತೂಹಲ ಮೂಡಿಸಿದೆ. Shriraj Vakwadi, special bureau head, Karnataka News Beat, Bengaluru.
Bihar ಚುನಾವಣಾ ಅಖಾಡ ಕೊನೆಗೂ ಕೂಡ ರಂಗೇರಿದೆ. ಹಾಗೆ ಕೊನೆಗೂ ಚಿರಾಗ್ ಪಾಸ್ವಾನ್ ಅವರನ್ನ ಒಪ್ಪುವಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಶಸ್ವಿ ಕಾರ್ಯ ಸಾಧನೆಯನ್ನ ಕೂಡ ಮಾಡಿದ್ರು. ಹಾಗಾದ್ರೆ ಇಲ್ಲಿಂದ ಮೋದಿ ಅವರು ಅಸಲಿ ಆಟವನ್ನ ಶುರು ಮಾಡಿದ್ರ ಬಿಹಾರದ ಒಂದು ರಾಜ್ಯ ರಾಜಕಾರಣದಲ್ಲಿ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ಅಸಲಿ ಆಟ ಇಲ್ಲಿಂದ ಶುರುವಾಗಿದೆ. 2020ರಲ್ಲಿ ಮೈತ್ರಿಯಲ್ಲೂ ಜೆಡಿಯು ಪಡೆದ ವೋಟು 19.46%. ಹಾಗೆ ಜೆಡಿಯು ಮೇಲೆ ವಿಶ್ವಾಸ ಕಳೆದುಕೊಂಡಿದ್ರು ಮತದಾರ. ನಿತೀಶ್ ಕುಮಾರ್ ವಿರುದ್ಧ ವಿರೋಧಿ ಅಲೆ ಕೂಡ ಹೆಚ್ಚಾಗಿತ್ತು. ನೋಡಿ, ಬಿಜೆಪಿಗೂ ಕೂಡ ನಿತೀಶ್ ಕುಮಾರ್ ಮೇಲೆ ಅಷ್ಟಕ್ಕಷ್ಟೇ ಇತ್ತು. ಚುನಾವಣೆಯ ಬಳಿಕ ನಿತೀಶ್ ಕುಮಾರ್ ಸೈಡ್ ಲೈನ್ ಆದ್ರ ಎನ್ನುವಂತಹ ಪ್ರಶ್ನೆ ಕೂಡ ಉದ್ಭವವಾಗುತ್ತೆ. ಹಾಗೆ ಬಿಹಾರದಲ್ಲಿ ಹೊಸ ಮುಖ ಬಿಜೆಪಿ ಅರಸ್ತಾ ಇದೆ. ಹಾಗಾದ್ರೆ ಹೊಸ ಮುಖ ಯಾರು? ಇಲ್ಲಿ ನೋಡಿ, $1 ಮಿಲಿಯನ್ ಪ್ರಶ್ನೆ ಅಂತಾನೆ ಹೇಳ್ಬೋದು. ನಾವೀಗ 2020ರ ಒಂದು ಮೈತ್ರಿ ಗಮನಿಸ್ತಾ ಹೋಗೋಣ. ನೋಡಿ, 2020ರಲ್ಲಿ ಮೈತ್ರಿ ಆಗಿತ್ತು. ಜೆಡಿಯು ಪಡೆದಂತಹ ವೋಟ್ ಅಲ್ಲಿ ಕೇವಲ 19.46% ಮಾತ್ರ.
ಹಾಗಾದ್ರೆ ಜೆಡಿಯು ಮೇಲೆ ವಿಶ್ವಾಸವನ್ನ ಕಳೆದುಕೊಂಡಿದ್ರ ಮತದಾರರು? ಖಂಡಿತವಾಗ್ಲೂ ಕೂಡ ವಿಶ್ವಾಸವನ್ನ ಕಳೆದುಕೊಂಡಿದ್ರು. ಆ ವಿಶ್ವಾಸವನ್ನ ಕಳೆದುಕೊಂಡಂತಹ ಪ್ರತಿಫಲ ಅಂತಂದ್ರೆ ಇದು 19.46% ವೋಟ್ ನೀಡಲಾಗಿತ್ತು. ಅದಾದ ನಂತರ ನಿತೀಶ್ ಕುಮಾರ್ ಅವರ ವಿರುದ್ಧ ವಿರೋಧಿ ಅಲೆ ಕೂಡ ಹೆಚ್ಚಾಗ್ತಾ ಬಂತು. ಬಿಜೆಪಿಗೂ ಕೂಡ ನಿತೀಶ್ ಕುಮಾರ್ ಮೇಲೆ ಅಷ್ಟಕ್ಕಷ್ಟೇ ಎನ್ನುವಂತಹ ಒಂದು ಅಭಿಪ್ರಾಯ ಕೂಡ ವ್ಯಕ್ತವಾಗಿತ್ತು. ಆಮೇಲೆ ಚುನಾವಣೆಯ ಬಳಿಕ ನಿತೀಶ್ ಕುಮಾರ್ ಸೈಡ್ ಲೈನ್ ಆದ್ರ ಅಂತ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಒಂದು ಕಡೆ, ಯಾಕಂದ್ರೆ 19.46% ಅಷ್ಟೇ ವೋಟ್ ಬ್ಯಾಂಕ್ ಅನ್ನ ಗಳಿಸೋಕೆ ಸಾಧ್ಯವಾಗಿದ್ದು 2020ರಲ್ಲಿ. ಬಿಹಾರದಲ್ಲಿ ಹೊಸ ಮುಖ ಅರಸ್ತಾ ಇದೆ ಬಿಜೆಪಿ. ಹಾಗಾದ್ರೆ ನಿತೀಶ್ ಕುಮಾರ್ ಸೈಡ್ ಲೈನ್ ಆದ್ರ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿತ್ತು 2020ರಲ್ಲಿ. ಎಸ್, ಈ ಒಂದು ವಿಚಾರವಾಗಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂತದ್ದು. ನರೇಂದ್ರ ಮೋದಿ ಅವರು ಈಗಾಗಲೇ ಚಿರಾಗ್ ಪಾಸ್ವಾನ್ ಅವರು ಒಪ್ಪುವಂತೇನೋ ಕಾರ್ಯ ಸಾಧನೆಯನ್ನ ಮಾಡಿದ್ದಾರೆ. ಚಿರಾಗ್ ಪಾಸ್ವಾನ್ ಬಿಹಾರದಲ್ಲಿ ಮೋದಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ನಿತೀಶ್ ಕುಮಾರ್ ಮೋದಿ ನುಂಗಲಾರದಂತಹ ಬಿಸಿ ತುಪ್ಪವಾದ್ರ ಹಾಗಾದ್ರೆ ಭಾರಿ ವಿರೋಧದ ನಡುವೆಯೂ ಕೂಡ ಜೆಡಿಯು ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿದ್ದಾರ? ಟೀಕೆಯನ್ನ ಎದುರಿಸಿ ಜೆಡಿಯು ಜೊತೆ ಮೈತ್ರಿಯನ್ನ ಮಾಡ್ಕೊಂಡ್ರ? ಕಾಂಗ್ರೆಸ್ನ ಮತಗಳ್ಳತನದ ಆರೋಪಕ್ಕೂ ಕೂಡ ನರೇಂದ್ರ ಮೋದಿ ಅವರು ಬಗ್ಗಿಲ್ಲ. ಯುವ ನಾಯಕರಿಗೆ ಕಾಯ್ತಾ ಇದ್ರು ನರೇಂದ್ರ ಮೋದಿ ಅವರು. ಅದೇ ಟೈಮ್ ಅಲ್ಲಿ ಚಿರಾಗ್ ಪಾಸ್ವಾನ್ ಮೋದಿಗೆ ಬಿಹಾರದಲ್ಲಿ ಸಿಕ್ಕಂತಹ ಒಂದು ಮುತ್ತು ರತ್ನ ಅಂತಾನೆ ಹೇಳ್ಬೋದು. ಎಸ್, ಈಗಾಗಲೇ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬಿಹಾರದಲ್ಲಿ ಒಂದು ಹೊಸ ಮುಖ ಬೇಕೇ ಬೇಕಾಗಿತ್ತು ಬಿಜೆಪಿ ಅವರಿಗೆ. ಆ ಒಂದು ಹೊಸ ಮುಖ ಯಾರು ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಅದು ಬೇರೆ ಯಾರು ಅಲ್ಲ, ಚಿರಾಗ್ ಪಾಸ್ವಾನ್ ಅಂತಾನೆ ಹೇಳ್ಬೋದು. ನೋಡಿ, ಚಿರಾಗ್ ಪಾಸ್ವಾನ್ ಬಿಹಾರದಲ್ಲಿ ಮೋದಿಗೆ ಒಂದು ಭರವಸೆಯ ನಾಯಕನಾಗಿ ಕಾಣಿಸ್ಕೊಳ್ತಾರೆ. ನಿತೀಶ್ ಕುಮಾರ್ ಮೋದಿ ಅವರಿಗೆ ಒಂದು ನುಂಗಲಾರದಂತಹ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ ಎನ್ನಲಾಗ್ತಾ ಇದೆ. ಯಾಕಂದ್ರೆ 2020ರಲ್ಲಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ 19.46% ಮಾತ್ರ ವೋಟ್ ಬ್ಯಾಂಕ್ ಅನ್ನ ಭದ್ರಗೊಳಿಸ್ಕೊಂಡಿತ್ತು. ಹೀಗಾಗಿ ನಿತೀಶ್ ಕುಮಾರ್ ಅವರನ್ನ ಬಿಡೋ ಹಾಗೂ ಇಲ್ಲ, ಹೇಳ್ಕೊಳ್ಳೋ ಹಾಗೂ ಇಲ್ಲ. ಈ ರೀತಿ ಒಂದು ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ ನಿತೀಶ್ ಕುಮಾರ್ ಅವರು ಮೋದಿಗೆ ಅಂತಾನೆ ಹೇಳ್ಬೋದು. ಇದೆಲ್ಲದರ ವಿರೋಧ ಒಂದು ಕಡೆಯಾದ್ರೆ ಈ ವಿರೋಧದ ನಡುವೆಯೂ ಕೂಡ ಜೆಡಿಯು ಜೊತೆ ಮೈತ್ರಿಗೆ NDA ಒಪ್ಕೊಂಡಿರುವಂತದ್ದು. ನೋಡಿ, ಟೀಕೆಯನ್ನ ಎದುರಿಸ್ತು, ಹಾಗೆ ಜೆಡಿಯು ಜೊತೆ ಮೈತ್ರಿಯನ್ನ ಮಾಡ್ಕೊಳ್ತು. ಕಾಂಗ್ರೆಸ್ನ ಮತಗಳ್ಳತನ ಆರೋಪ ಏನಿದೆ ಆ ಆರೋಪಕ್ಕೂ ಕೂಡ ಬಗ್ಗದಂತಹ ನರೇಂದ್ರ ಮೋದಿ ಅವರು ಯುವ ನಾಯಕರಿಗಾಗಿ ಕಾಯ್ತಾ ಇದ್ರು. At the same time Chirag Paswan ಒಬ್ಬ ಮುತ್ತು ರತ್ನ ಅವಳದಂತೆ ಬಿಹಾರದಲ್ಲಿ ಸಿಕ್ಕಂತಹ ಒಂದು ಯುವ ನಾಯಕ ಅಂತಾನೆ ಹೇಳ್ಬೋದು.
2020ರ ಚುನಾವಣೆಯಲ್ಲಿ ಕೇವಲ 5.6%ರಷ್ಟು ಮಾತ್ರ ಮತವನ್ನ ಪಡೆದಿತ್ತು ಈ ಒಂದು ಪಕ್ಷ. ಹಾಗೆ ಲೋಕ ಜನಶಕ್ತಿ ಪಾರ್ಟಿ ಮೇಲೆ ಮೋದಿಗೆ ನಂಬಿಕೆ ಹೆಚ್ಚಾಗಿದೆಯಾ? ಈ ಒಂದು ಬಿಹಾರ ಚುನಾವಣಾ ಅಖಾಡದಲ್ಲಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ 2020ರ ಚುನಾವಣೆಯಲ್ಲಿ ಕೇವಲ 5.6%ರಷ್ಟು ಮಾತ್ರ ಮತವನ್ನ ಪಡೆದಿತ್ತು ಪಕ್ಷ. ಲೋಕ ಜನಶಕ್ತಿ ಪಾರ್ಟಿ ಮೇಲೆ ಮೋದಿಗೆ ಹೆಚ್ಚಾಗಿತ್ತು ನಂಬಿಕೆ. ಇನ್ನ ಎಲ್ಜೆಪಿ ನಾಯಕನ ಬಗ್ಗೆ ಮೋದಿಗೆ ಭರವಸೆ ಕೂಡ ಹೆಚ್ಚಾಗಿದೆ. ಪಕ್ಷವಾಗಿ ಕಾಣಿಸಿದ್ದಾದ್ರೂ ಹೇಗೆ ಜೆಡಿಯು ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದ್ರು ಚಿರಾಗ್. ಚಿರಾಗ್ ಪಾಸ್ವಾನ್ ಲೋಕ ಜನಶಕ್ತಿ ಪಾರ್ಟಿಯ ನಾಯಕರಾಗಿದ್ದಾರೆ. ನೋಡಿ, ಚಿರಾಗ್ ಪಾಸ್ವಾನ್ ಈಗ ಬಿಜೆಪಿ ಒಂದು ಹೊಸ ಮುಖವನ್ನ, ನ್ಯೂ ಫೇಸ್ ಅನ್ನ ರಾಜಕೀಯಕ್ಕೆ ತರೋಕೆ ಮುಂದಾಗಿತ್ತು. ಅದೇ ಟೈಮ್ನಲ್ಲಿ ಸಿಕ್ಕಂತಹ ಒಂದು ಒಬ್ಬ ಯುವ ನಾಯಕ ಅಂತಂದ್ರೆ ಅದು ಚಿರಾಗ್ ಪಾಸ್ವಾನ್ ಅಂತಾನೆ ಹೇಳ್ಬೋದು. 2020ರ ಒಂದು ಚುನಾವಣೆಯಲ್ಲಿ 5.66%ರಷ್ಟು ಮಾತ್ರ ಮತವನ್ನ ಪಡೆದಿದ್ರು ಈ ಒಂದು ಲೋಕ ಜನಶಕ್ತಿ ಪಾರ್ಟಿ. ಲೋಕ ಜನಶಕ್ತಿ ಪಾರ್ಟಿಯನ್ನ ಯಾರ ನೇತೃತ್ವದಲ್ಲಿ ನಡೆಸಲಾಗಿತ್ತು ಅಂದ್ರೆ ಅದು ಆಬ್ವಿಯಸ್ಲಿ ಚಿರಾಗ್ ಪಾಸ್ವಾನ್ ಅವರ ಒಂದು ನೇತೃತ್ವದಲ್ಲಿ ಅಂತಾನೆ ಹೇಳ್ಬೋದು. ಹೀಗಾಗಿ ನಂಬಿಕೆಯನ್ನ ಹೆಚ್ಚು ಮಾಡ್ಕೊಂಡ್ರ ಮೋದಿಯವರು. ಮೋದಿಗೆ ಹೆಚ್ಚಿಗೆ ನಂಬಿಕೆಯನ್ನ ಬರ್ಸಿದಂತಹ ನಾಯಕ ಯಾರಾದ್ರೂ ಬಿಹಾರದಲ್ಲಿ ಹೊಸ ಮುಖ ಅಂತ ಅಂದ್ರೆ ಅದು ನಿಜಕ್ಕೂ ಕೂಡ ಚಿರಾಗ್ ಪಾಸ್ವಾನ್ ಅಂತಾನೆ ಹೇಳ್ಬೋದು. ಇನ್ನ ಎಲ್ಜೆಪಿ ನಾಯಕನ ಬಗ್ಗೆಯೂ ಕೂಡ ಮೋದಿಗೆ ಭರವಸೆ ಹೆಚ್ಚಾಗಿದೆ. ಅದರ ಜೊತೆಗೆ ಧ್ವನಿಯನ್ನ ಎತ್ತಿದ್ರು ಜೆಡಿಯು ಭ್ರಷ್ಟಾಚಾರದ ಬಗ್ಗೆ, ಬಡತನ, ನಿರುದ್ಯೋಗ, ವಲಸೆಯ ಬಗ್ಗೆ ಧ್ವನಿಯನ್ನ ಎತ್ತಿದ್ರು ಚಿರಾಗ್ ಪಾಸ್ವಾನ್. ನಿತೀಶ್ ಕುಮಾರ್ ನಾಯಕತ್ವದ ಬಗ್ಗೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ಇದೇ ನಿತೀಶ್ ಕುಮಾರ್ ಆಡಳಿತವನ್ನ ಚಿರಾಗ್ ಪಾಸ್ವಾನ್ ಟೀಕೆ ಮಾಡಿದ್ರು ಕೂಡ. ಅಧಿಕಾರ ಹಿಡಿಯೋಣ ಮತ್ತೆ ಮಾತಾಡೋಣ ಅಂತ ಪಿಎಂ ನರೇಂದ್ರ ಮೋದಿ ಅವರು ಭರವಸೆಯನ್ನ ನೀಡಿದ್ದಾರೆ. ಇನ್ನ ಚಿರಾಗ್ಗೆ ಭರವಸೆಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿಂತಿದ್ದಾರೆ ಬೆನ್ನೆಲುಬಾಗಿ. ಬಿಹಾರ ಫಸ್ಟ್, ಮತ್ತೊಮ್ಮೆ ಎನ್ಡಿಎ ಸರ್ಕಾರ ಅಂತ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಎಸ್, ಚಿರಾಗ್ ಪಾಸ್ವಾನ್ ಈಗ ಒಂದು ಆತ್ಮಶಕ್ತಿಯ ಚೈತನ್ಯದಂತೆ ಕಾಣಿಸ್ಕೊಂಡಂತಹ ಒಬ್ಬ ಯುವ ನಾಯಕ ಅಂತಾನೆ ಹೇಳ್ಬೋದು. ಅದು ಮೋದಿಯವರ ದೃಷ್ಟಿಯಲ್ಲಿ, ಮೋದಿಯವರ ಕಣ್ಣಿಗೆ ಯಾವ ರೀತಿ ಕಾಣಿಸ್ಕೊಂಡಿದ್ದಾರೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ಬಡತನ ಆಗಿರಬಹುದು, ನಿರುದ್ಯೋಗ ಆಗಿರ್ಬಹುದು, ವಲಸೆಯ ಬಗ್ಗೆ ಆಗಿರಬಹುದು, ಇದೆಲ್ಲ ವಿಚಾರಗಳ ಬಗ್ಗೆ ಬಿಹಾರದ ಒಂದು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಧ್ವನಿಯನ್ನ ಎತ್ತಿದ್ರು ಅಂದ್ರೆ ಅದು ಚಿರಾಗ್ ಪಾಸ್ವಾನ್ ಅವರೇ. ಸಾಕಷ್ಟು ಸಂಚಲನವನ್ನ ಕೂಡ ಮೂಡಿಸಿದ್ರು. ನಿತೀಶ್ ಕುಮಾರ್ ಅವರ ನಾಯಕತ್ವದ ಆಡಳಿತದ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಯಾವುದೇ ಅಂಜಿಲ್ಲದೆ, ಅಳುಕಿಲ್ಲದೆ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ನಿತೀಶ್ ಕುಮಾರ್ ಆಡಳಿತವನ್ನ ಟೀಕೆ ಮಾಡ್ತಾ ಬಂದಿದ್ರು. ನೀವು ನಿತೀಶ್ ಕುಮಾರ್ ಏನು ಆಡಳಿತವನ್ನ ಮಾಡ್ತಾ ಇದ್ರು, ಬಡತನ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ವಲಸೆ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆ ಆಗಿರಬಹುದು, ಸಾಕಷ್ಟು ವಿಚಾರಗಳಿಗೆ ಆಡಳಿತವನ್ನ ಟೀಕೆ ಮಾಡಿದ್ರು ಇದೇ ಚಿರಾಗ್ ಪಾಸ್ವಾನ್ ಅವರು. ಈಗ PM Narendra ಮೋದಿಯವರು ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಈ ಯುವ ನಾಯಕನಿಗೆ. ಹಾಗಾದ್ರೆ ಏನ್ ಭರವಸೆಯನ್ನ ಕೊಟ್ಟಿದ್ದಾರೆ? 2025 ಬಿಹಾರ ಚುನಾವಣೆಯಲ್ಲಿ ಅಧಿಕಾರ ಮತ್ತೊಮ್ಮೆ ಹಿಡಿಯೋಣ, ಮತ್ತೆ ಮಾತಾಡೋಣ ಅಂತ ನರೇಂದ್ರ ಮೋದಿಯವರು ಭರವಸೆಯನ್ನ ಕೊಟ್ಟಿದ್ದಾರೆ. ಭರವಸೆಯ ಬೆನ್ನೆಲುಬಾಗಿ ನಿಂತಿದ್ದಾರೆ ಚಿರಾಗ್ ಪಾಸ್ವಾನ್ ಅವರಿಗೆ. ಇನ್ನು ಚಿರಾಗ್ಗೆ ಭರವಸೆಯನ್ನ ಕೂಡ ನೀಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಬಿಹಾರ ಫಸ್ಟ್, ಮತ್ತೊಮ್ಮೆ NDA ಸರ್ಕಾರ ಅಂತ ಚಿರಾಗ್ ಅವರು ಕೂಡ ಹೇಳಿದ್ದಾರೆ. ಈ ಮೂಲಕ ಮೋದಿ ಪ್ಲಸ್ ಚಿರಾಗ್ ಇವರಿಬ್ಬರ ಒಂದು ಕಾಂಬಿನೇಷನ್ ನಲ್ಲಿ ಬಿಹಾರದ ಚುನಾವಣಾ ಅಖಾಡದಲ್ಲಿ ಭಾರಿ ಮೋಡಿ ಮಾಡಲಿದೆ ಎನ್ನುವಂತಹ ಎಲ್ಲಾ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ, ಚರ್ಚೆ ಕೂಡ ಆಗ್ತಾ ಇದೆ. Welcome back. Modi ಕಾ ಹನುಮಾನ್ ಅಂತ ಚಿರಾಗ್ ಪಾಸ್ವಾನ್ ಅವರು ಹೇಳ್ತಾರೆ. ಹಾಗಾದ್ರೆ ಬಿಹಾರದ ರಾಜಕೀಯ ಒಂದು ಚುನಾವಣಾ ರಾಮಾಯಣದಲ್ಲಿ ಮೋದಿ ಅವರಿಗೆ ಹನುಮಾನ್ ರೀತಿಯಲ್ಲಿ ಚಿರಾಗ್ ಪಾಸ್ವಾನ್ ಅವರು ಬೆನ್ನೆಲುಬಾಗಿ ನಿಲ್ತಾರ? ಈ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಮೋದಿ ಕಾ ಹನುಮಾನ್ ಎಂದ ಚಿರಾಗ್ ಪಾಸ್ವಾನ್ ಯುವ ನಾಯಕ ಮೋದಿ ಅಭಯದಲ್ಲಿ ಹೊಸ ರಾಜಕೀಯ ಅಲೆಯನ್ನ ಎಬ್ಬಿಸಿದ್ದಾರೆ ಈಗಾಗಲೇ ಯುವ ನಾಯಕರಾದಂತಹ ಚಿರಾಗ್. ತಂದೆಯಂತೆಯೇ ರಾಜಕೀಯದಲ್ಲಿ ಹೊಸ ಕ್ರಾಂತಿಯನ್ನ ಶುರು ಮಾಡ್ತಾರ? ಹಾಗಾದ್ರೆ ಬಿಹಾರದ ಹೊಸ ರಾಜಕೀಯ ಭರವಸೆಯಾಗಿ ಚಿರಾಗ್ ಕಾಣಿಸ್ಕೊಂಡ್ರ ಮೋದಿಯವರ ಕಣ್ಣಿಗೆ? ಚಿರಾಗ್ ರಾಜಕೀಯ ಭವಿಷ್ಯವನ್ನ ಮೋದಿ ಅವರು ಗುರುತಿಸಿದ್ರ ಎನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇಲ್ಲಿ ನಮ್ಮೆಲ್ಲರನ್ನ ಕೂಡ ಕಾಡತೊಡಗುತ್ತೆ. ಎಸ್, ಈಗಾಗಲೇ ಬಿಹಾರ ಚುನಾವಣಾ ರಾಮಾಯಣದಲ್ಲಿ ಮೋದಿ ಅವರು ರಾಮನ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ರೆ ರಾಮನಿಗಾಗಿ ನಾನು ಹನುಮಾನ್ ಪಾತ್ರವನ್ನ ಮಾಡ್ತೀನಿ ಅಂದ್ರೆ ಆ ರೀತಿ ಮೋದಿಕ ಹನುಮಾನ್ ನಾನು ಅಂತ ಚಿರಾಗ್ ಪಾಸ್ವಾನ್ ಅವರು ಆ ಒಂದು ಭರವಸೆಯ ಮಾತುಗಳನ್ನ ಆಡಿರುವಂತದ್ದು. ಅದರ ಜೊತೆಗೆ ಮೋದಿ ಅಭಯದಲ್ಲಿ ಒಂದು ಹೊಸ ರಾಜಕೀಯ ಅಲೆಯನ್ನ ಎಬ್ಬಿಸುವಂತಹ ಎಲ್ಲಾ ಲಕ್ಷಣಗಳನ್ನ ಕೂಡ ಈಗ ಚಿರಾಗ್ ಅವರು ಬಿಹಾರ ರಾಜಕೀಯದಲ್ಲಿ ತೋರಿಸ್ತಾ ಇದ್ದಾರೆ. ತಮ್ಮ ತಂದೆಯಂತೆಯೇ ರಾಜಕೀಯದಲ್ಲಿ ಹೊಸ ಕ್ರಾಂತಿಯನ್ನ ಹುಟ್ಟಾಕ್ಲೇಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ಈಗಾಗಲೇ ಹಲವಾರು ಬಡತನ ಆಗಿರ್ಬೋದು, ಸಾಕಷ್ಟು ಸಮಸ್ಯೆಗಳು, ಹಾಗೆ ನಿತೀಶ್ ಅವರ ರಾಜಕೀಯ ಆಡಳಿತ ದುರಾಡಳಿತ ಏನಿದೆ ಈ ಆಡಳಿತವನ್ನ ಕೂಡ ಟೀಕೆ ಮಾಡಿದಂತಹ ಯುವ ನಾಯಕ ಅಂತಾನೆ ಹೇಳ್ಬೋದು. ಬಿಹಾರದ ಹೊಸ ರಾಜಕೀಯ ಭರವಸೆಯಾಗಿ ಮೋದಿ ಅವರಿಗೆ ಕಂಡಂತಹ ಚಿರಾಗ್ ಅವರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಎಸ್, ಇದೀಗ ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ ನನ್ನ colleague Shriraj Vakwadi, special bureau head Karnataka news beat ನಿಂದ. ಎಸ್ ಶ್ರೀರಾಜ್ ವಕ್ವಾಡಿ, ಈಗಾಗಲೇ ನಾವು ಗಮನಿಸ್ತಾ ಹೋಗೋದಾದ್ರೆ ಮೋದಿ ಅವರ ಕಣ್ಣಿಗೆ ಒಂದು ಭರವಸೆಯ ಯುವ ನಾಯಕನಾಗಿ ಚಿರಾಗ್ ಪಾಸ್ವಾನ್ ಅವರು ಕಂಡಿರುವಂತದ್ದು. ಹಾಗಾದ್ರೆ ಇಲ್ಲಿಂದ ಅಸಲಿ ಆಟವನ್ನ ಶುರು ಮಾಡಿದ್ರ ಬಿಹಾರದ ಒಂದು ರಾಜಕೀಯದಲ್ಲಿ ಮೋದಿಯವರು? ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎದುರಿಸಿ ಅಲ್ಲಿ NDA ಮೈತ್ರಿ ಮಾಡಿಕೊಳ್ಳುತ್ತೆ. NDAಗೆ ಗೊತ್ತಿತ್ತು, ಅಂದರೆ BJP ನೇತೃತ್ವದ NDAಗೆ ಅಲ್ಲಿ ನಿತೀಶ್ ಕುಮಾರ್ ಅವರ ವಿರುದ್ಧವಾಗಿ ಬಹಳ ದೊಡ್ಡ ವಿರೋಧ ಇದೆ ಅನ್ನುವುದು ಗೊತ್ತಿತ್ತು. ಹಾಗೆ ಮತ್ತೆ ಕಾಂಗ್ರೆಸ್ನ ಒಂದು ಮೈತ್ರಿಕೂಟ ಏನಿದೆ, ಇಂಡಿಯಾ ಮೈತ್ರಿಕೂಟ ಇದೆ, RJD ಜೊತೆಗೆ ಸೇರಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಮತಕಳ್ಳತನ ಆಗಿದೆ ಅನ್ನುವಂತಹ ದೊಡ್ಡ ಸಮಾವೇಶಗಳನ್ನು ಮಾಡುವುದರ ಮುಖೇನವಾಗಿ ದೊಡ್ಡ ಆರೋಪವನ್ನು ಮಾಡಿದ್ರು. ಆದಾಗ್ಯೂ ಕೂಡ ಅಲ್ಲಿ ಚುನಾವಣಾ ಒಂದು ಟ್ರಿಕ್ ಅನ್ನು ಮೋದಿ ಬಳಸಿದ್ರು ಅಂತ. ಸೊ ನಿತೀಶ್ ಕುಮಾರ್ ಅವರ ಮೇಲೆ ವಿಶ್ವಾಸ ಬಿಜೆಪಿಗೂ ಇರಲಿಲ್ಲ, ಸ್ವತಃ ಮೋದಿಗೂ ಇರಲಿಲ್ಲ. ಹಾಗಾಗಿ ಇನ್ನೊಬ್ಬ ನಾಯಕ ಪರ್ಯಾಯವಾಗಿ ಬೇಕು ಅನ್ನುವುದನ್ನ ಪ್ರಶ್ನಿಸಿದಾಗ ಅಲ್ಲಿ ಸಿಕ್ಕಿರೋದು ಚಿರಾಗ್ ಪಾಸ್ವಾನ್. ಚಿರಾಗ್ ಪಾಸ್ವಾನ್ ಒಂದು ಹಂತಕ್ಕೆ ಅವರ ತಂದೆಯ ರಾಜಕೀಯ ಹಿನ್ನೆಲೆಯಲ್ಲಿ ಬಂದವರು ಮತ್ತೆ ಸಿನಿಮಾದಿಂದಲೂ ಕೂಡ ಬಂದಿರುವ ಕಾರಣಕ್ಕೋಸ್ಕರವಾಗಿ ಒಂದು ದೊಡ್ಡ ಅಭಿಮಾನಿ ಬಳಗವನ್ನು ಚಿರಾಗ್ ಬಳಸಿಕೊಂಡಿದ್ರು ಮತ್ತು ಅವರು ಗಳಿಸಿಕೊಂಡಿದ್ರು. ಹಾಗಾಗಿ ಚಿರಾಗ್ ರಾಜಕೀಯದಲ್ಲಿ ಒಂದಿಷ್ಟು ಕ್ರಾಂತಿಯನ್ನು ಕೂಡ ಮಾಡಿದ್ರು. ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕು ಏನು ಕೇಳಿದ್ರೆ, ಚಿರಾಗ್ ಕಾ ರೋಜ್ಗಾರ್ ಅನ್ನುವಂತಹ NGO ಕೂಡ ಸೊ ಚಿರಾಗ್ ಪಾಸ್ವಾನ್ ನಡೆಸ್ತಾರೆ. ಬಿಹಾರದಲ್ಲಿರುವಂತಹ ದೊಡ್ಡ ಸಮಸ್ಯೆ ಏನು ಕೇಳಿದ್ರೆ, ಒಂದು ನಿರುದ್ಯೋಗ ಸಮಸ್ಯೆ, ಇನ್ನೊಂದು ವಲಸೆ ಹೋಗುವಂತ ಸಮಸ್ಯೆ, ಮತ್ತೊಂದು ಬಡತನ. ಹಾಗಾಗಿ ಚಿರಾಗ್ ಪಾಸ್ವಾನ್ ಒಂದು NGO ಅನ್ನು ಕಟ್ಟುತ್ತಾರೆ, ಚಿರಾಗ್ ಕಾ ರೋಜ್ಗಾರ್ ಅನ್ನುವಂತಹ NGO ಅನ್ನು ಕಟ್ಟುತ್ತಾರೆ. ಆ ಮೂಲಕವಾಗಿ ಬಿಹಾರದ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸುವಂತಹ ಪ್ರಯತ್ನವನ್ನ ಚಿರಾಗ್ ಮಾಡ್ತಾರೆ. ಸೊ ಹಾಗಾಗಿ ಒಂದು ಹಂತಕ್ಕೆ ರಾಜಕೀಯವಾಗಿಯೂ ಕೂಡ ಭರವಸೆಯ ನಾಯಕ ಆಗಿ ಚಿರಾಗ್ ಪಾಸ್ವಾನ್ ಅಲ್ಲಿ ಗುರುತಿಸಿಕೊಳ್ಳುವುದಕ್ಕೆ ಆರಂಭಗೊಳ್ತಾರೆ. ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರಂತಹ ಒಂದು ರಾಜಕೀಯದ ದೊಡ್ಡ ಹಿನ್ನೆಲೆಯ ಮುಖೇನವಾಗಿಯೇ ಅವರು ರಾಜಕೀಯವನ್ನ ಮಾಡುವುದಕ್ಕೆ ಮುಂದಾಗ್ತಾರೆ. ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು, 2014ರಿಂದ ಈಚೆಗೆ ಚಿರಾಗ್ ಪಾಸ್ವಾನ್ ನಿತೀಶ್ ಕುಮಾರ್ ಅವರಂತಹ ರಾಜಕೀಯದ ದುರಾಡಳಿತವನ್ನ ನಿರಂತರವಾಗಿ ವಿರೋಧಿಸಲೇ ಬಂದರು. ಈ ಬಾರಿಯ 2025ರ ಬಿಹಾರದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ನಿತೀಶ್ ಕುಮಾರ್ ಅವರ ಆಡಳಿತಕ್ಕೆ ಬಹಳ ದೊಡ್ಡ ಭ್ರಷ್ಟಾಚಾರದ ಆರೋಪ ಇದೆ. ಅದನ್ನ ಪ್ರಶಾಂತ್ ಕಿಶೋರ್ ಅವರು ಕೂಡ ಮಾಡಿದ್ರು, ಮತ್ತೆ ಕಾಂಗ್ರೆಸ್ ಕೂಡ ಮಾಡಿತ್ತು. ಬಹಳ ವಿಶೇಷವಾಗಿ NDA ಭಾಗ ಆಗಿರುವಂತಹ ಚಿರಾಗ್ ಪಾಸ್ವಾನ್ ಕೂಡ ಗಂಭೀರವಾಗಿ ಮಾಡಿದ್ರು. ಹಾಗಾಗಿ ಸೀಟು ಹಂಚಿಕೆ ವಿಚಾರದಲ್ಲಿ ಚಿರಾಗ್ ಪಾಸ್ವಾನ್ಗೆ ಒಂದು ಹಂತದಲ್ಲಿ ಅಸಮಾಧಾನ ಇತ್ತು. NDA ಮುಖ್ಯ ಭಾಗ ಆಗಿರುವ ಕಾರಣಕ್ಕೋಸ್ಕರವಾಗಿ ಮತ್ತು ಕೇಂದ್ರ ಸಚಿವರು ಆಗಿರುವಂತಹ ಭಾಗಕ್ಕಾಗಿ ಸೊ ಒಂದು ಅಸಮಾಧಾನವನ್ನ ಬಿಜೆಪಿಯ election committee, central election committee ಒಂದು ಹಂತಕ್ಕೆ ಸಮಾಧಾನ ಪಡಿಸುವಂತಹ ಪ್ರಯತ್ನವನ್ನ ಮಾಡ್ತು. ಹಾಗಾಗಿ ಎಂದೂ ಕೂಡ ಆಗದೇ ಇರುವಂತಹ ಸೀಟು ಹಂಚಿಕೆ ಈ ಬಾರಿಯ ಚುನಾವಣೆಯಲ್ಲಿ ಆಯಿತು ಅಂತ. JDU 101, ಆಮೇಲೆ ಬಿಜೆಪಿ 101. ಪ್ರತಿ ಬಾರಿ ಚುನಾವಣೆಯಲ್ಲೂ ಕೂಡ JDU ಒಂದಾದರೂ ಕ್ಷೇತ್ರದಲ್ಲಿ ಹೆಚ್ಚು ಪಡೆದುಕೊಳ್ತಾ ಇತ್ತು. ಆದರೆ ಈ ಬಾರಿ ಚುನಾವಣೆಯಲ್ಲಿ ಸಮಸಮ ಸೀಟು ಹಂಚಿಕೆ ಆಗಿದೆ ಮತ್ತು ಚಿರಾಗ್ ಪಾಸ್ವಾನ್ ಅವರ ನೇತೃತ್ವದ LJPಗೂ ಕೂಡ ಲೋಕ ಜನಶಕ್ತಿ ಪಾರ್ಟಿಗೆ 29 ಸೀಟುಗಳನ್ನು ನೀಡಿದೆ ಮತ್ತು RAM ಮತ್ತು RLM ಮತ್ತು HAM ಪಕ್ಷಗಳಿಗೆ ತಲಾ 6 ಸೀಟುಗಳನ್ನು ನೀಡುವುದಕ್ಕೆ NDA ಒಂದು ನಿರ್ಧರಿಸಿರೋದು. ಬಹಳ ಪ್ರಮುಖವಾಗಿ ಚಿರಾಗನ್ನ ಮೋದಿ ಬಿಹಾರದಲ್ಲಿ ಭರವಸೆಯ ನಾಯಕನಾಗಿ ಗುರುತಿಸಿಕೊಳ್ತಾರೆ. NDAಗೆ ಆತನ ಒಂದು ನೇತೃತ್ವ ಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಚಿರಾಗ್ ಪಾಸ್ವಾನ್ ಕಳೆದ ಲೋಕಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 5ಕ್ಕೆ 5 ಕ್ಷೇತ್ರಗಳನ್ನು ಗೆದ್ದುಕೊಟ್ಟಿರುವಂತಹ ಕಾರಣಕ್ಕೋಸ್ಕರವಾಗಿ ಆತ ಬೇಡಿಕೆ ಇಟ್ಟಷ್ಟು ಕೊಡೋದಕ್ಕೆ ಸಾಧ್ಯ ಆಗದೆ ಇದ್ದರೂ ಕೂಡ ಒಂದಿಷ್ಟು ಸಮಾಧಾನ ಪಡಿಸುವಂತಹ ತಂತ್ರವನ್ನ ಮೋದಿ ಮಾಡ್ತಾರೆ. ಆ ಬಳಿಕ ಬಹಳ ಪ್ರಮುಖವಾಗಿ ಚುನಾವಣೆಯಲ್ಲಿ ಈ ಪಕ್ಷ ಅಂದ್ರೆ NDA ಗೆದ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ಕೂಡ ಸೃಷ್ಟಿಸುವಂತಹ ಒಂದು ಭರವಸೆಯನ್ನು ನೀಡ್ತಾರೆ. ಸೊ ಮತ್ತೆ ಸರ್ಕಾರದ ಪ್ರಮುಖ ಇಲಾಖೆಗಳಲ್ಲಿ ಹುದ್ದೆಯನ್ನು ನೀಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಬಹಳ ಪ್ರಮುಖವಾಗಿ ನಾವು 2020ರ ಒಂದು ಚುನಾವಣೆಯ ವೋಟ್ ಶೇರಿಂಗ್ ಅನ್ನು ಗಮನಿಸಬೇಕು. JDU 115 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಆದ್ರೆ ಗೆದ್ದಿದ್ದು ಮಾತ್ರ 43 ಕ್ಷೇತ್ರಗಳಲ್ಲಿ. Vote sharing 19.46%. ಆಮೇಲೆ ಬಿಜೆಪಿ ಕಳೆದ 2020ರ ವಿಧಾನಸಭಾ ಚುನಾವಣೆಯಲ್ಲಿ 110 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಗೆದ್ದಿರೋದು 74. JDUಕ್ಕಿಂತ ಜಾಸ್ತಿ ಕಡಿಮೆ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ್ದು, ಜಾಸ್ತಿ ಗೆದ್ದಿದ್ದು. ಆಮೇಲೆ LJP NDA ಭಾಗ ಆಗಿತ್ತು. ನಿತೀಶ್ ಕುಮಾರ್ ಅವರ ಮೇಲಿದ್ದಂತ ಅಸಮಾಧಾನಕ್ಕೆ ಒಂದು ಅನ್ಡಿವೈಡ್ ಆಯ್ತು ಅಂತ, ಅಂದ್ರೆ NDAದಿಂದ ಹೊರಗೆ ಬಂದು 243 ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವುದಕ್ಕೆ ಪ್ರಯತ್ನ ಮಾಡ್ತು. ಆದ್ರೆ ಕೊನೆಗೆ 135 ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತು. ಆದ್ರೆ ಗೆದ್ದಿರೋದು ಒಂದೇ ಕ್ಷೇತ್ರ, 5.66% ವೋಟ್ ಶೇರಿಂಗ್ ಅನ್ನು ಪಡೆಯುತ್ತೆ. ಸೊ ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಏನು LJP ಮಾಡಿರುವಂತ ಪರ್ಫಾರ್ಮೆನ್ಸ್ಗೆ ನರೇಂದ್ರ ಮೋದಿ ಅವರು ಒಂದು ರೀತಿಯಲ್ಲಿ ಫಿದಾ ಆಗ್ತಾರೆ. ಸ್ವತಃ ಚಿರಾಗ್ ಪಾಸ್ವಾನ್ ಹೇಳಿಕೊಳ್ತಾರೆ, ನಾನು ಮೋದಿಕಾ ಹನುಮಾನ್ ಅಂತ, ಬಿಹಾರ್ ಫಸ್ಟ್ ಬಿಹಾರ್ ಫಸ್ಟ್ ಅಂತ ಹೇಳ್ಕೊಳ್ತಾರೆ. NDA ಮತ್ತೊಮ್ಮೆ ಬಿಹಾರದಲ್ಲಿ ಅಧಿಕಾರ ಹಿಡಿಯುತ್ತೆ ಅನ್ನುವುದನ್ನು ಕೂಡ ಹೇಳ್ತಾರೆ. ಸೊ ಒಟ್ಟಿನಲ್ಲಿ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನ್ ಕೇಳಿದ್ರೆ, ಚಿರಾಗ್ ಪಾಸ್ವಾನ್ ಬಿಹಾರದಲ್ಲಿ ಮೋದಿಗೆ ಒಂದು ಭರವಸೆ ನಾಯಕನಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಮತ್ತೆ ಚಿರಾಗ್ ಪಾಸ್ವಾನ್ ನೇತೃತ್ವದಲ್ಲಿಯೇ NDA ಬಿಹಾರದಲ್ಲಿ ಮುಂದುವರಿಬೇಕು ಅನ್ನುವಂತಹ ಆಶಯದಲ್ಲಿ ಮೋದಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಸೊ ಬಹಳ ಪ್ರಮುಖವಾಗಿ ಉಳಿದ ಎರಡು ಮಿತ್ರ ಪಕ್ಷಗಳಾಗಿರುವಂತಹ ರಾಷ್ಟ್ರೀಯ ಲೋಕ ಮೋರ್ಚಾ ಮತ್ತು ಹಿಂದೂಸ್ತಾನಿ ಅವಾಮ್ ಮೋರ್ಚಾಕ್ಕೂ ತಲಾ ತಲಾ 6 ಕ್ಷೇತ್ರಗಳನ್ನು ಕೊಟ್ಟಿದೆ. ರಾಷ್ಟ್ರೀಯ ಲೋಕ ಮೋರ್ಚಾ ನಾಯಕನಾಗಿರುವಂತಹ ಉಪೇಂದ್ರ ಕುಶ್ವಾಹ ಅವರ ಏನು ರಾಜ್ಯಸಭಾ ಅವಧಿ ಬರುವ ಏಪ್ರಿಲ್ನಲ್ಲಿ ಮುಗೀತದೆ, ಮತ್ತೆ ಅದನ್ನು ನಾವು ಮುಂದುವರಿಸ್ತೇವೆ ಅನ್ನುವಂತಹ ಭರವಸೆಯ ಮೇರೆಗೆ ಅವರಿಗೆ 6 ಕ್ಷೇತ್ರಗಳನ್ನು ನೀಡಲಾಗಿದೆ. ಮತ್ತು ಜಿತನ್ ರಾಮ್ ಮಾಂಝಿ ಅವರ ಪಕ್ಷ ಆಗಿರುವಂತಹ ಹಿಂದೂಸ್ತಾನಿ ಅವಾಮ್ ಮೋರ್ಚಾಕ್ಕೂ ಕೂಡ 6 ಕ್ಷೇತ್ರಗಳನ್ನ, ಮತ್ತೆ ಬಹಳ ಪ್ರಮುಖವಾಗಿ ವಿಧಾನ ಪರಿಷತ್ನಲ್ಲಿ ಒಂದು ಸ್ಥಾನ, ಮತ್ತೆ ಸರ್ಕಾರ ಬಂದ್ರೆ ಸರ್ಕಾರದಲ್ಲೂ ಕೂಡ ಒಂದು ಹುದ್ದೆಯನ್ನು ನೀಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಗೊತ್ತಿಲ್ಲ ಯಾವ ರೀತಿಯಲ್ಲಿ ಮತದಾರರ ಯಾರ ಪರವಾಗಿ ಇದ್ದಾರೆ ಅನ್ನೋದು ಗೊತ್ತಿಲ್ಲ ಕಾವ್ಯ.
ಶ್ರೀರಾಜ್ ವಕ್ವಾಡಿ, ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು. ಎಸ್, ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಮೋದಿ ಕಾ ಹನುಮಾನ್ ಅಂತ ಚಿರಾಗ್ ಅವರು ಹೇಳಿದ್ದಾರೆ. ಇನ್ನ ಚಿರಾಗ್ ಅವರು ಅದೇ ನಿಟ್ಟಿನಲ್ಲಿ ಕೆಲಸವನ್ನ ಮಾಡುವಂತಹ ಭರವಸೆಯನ್ನ ಮೋದಿ ಅವರಿಗೆ ಕೊಟ್ರೆ, ಇನ್ನ ಮೋದಿ ಅವರು ಕೂಡ ಅಭಯ ಹಸ್ತವನ್ನ ಈ ಬಿಹಾರದ ರಾಜಕೀಯ ವಲಯದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿರುವಂತಹ ಚಿರಾಗ್ ಪಾಸ್ವಾನ್ ಅವರಿಗೆ ಅಭಯ ಹಸ್ತವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಇದೆಲ್ಲವನ್ನ ಹೊರತುಪಡಿಸಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಚಿರಾಗ್ ಪಾಸ್ವಾನ್ ಅವರ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೆ ಸರ್ಕಾರದಲ್ಲಿ ಪ್ರಮುಖ ಇಲಾಖೆಗಳಲ್ಲಿ ಹುದ್ದೆಯ ಜೊತೆಗೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನದ ಸೃಷ್ಟಿಯ ಭರವಸೆಯನ್ನ ಕೂಡ ನೀಡಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಒಟ್ನಲ್ಲಿ ಬಿಜೆಪಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಆಗಿರ್ಬೋದು, ತನ್ನ ಮಿತ್ರ ಪಕ್ಷಗಳಿಗೂ ಕೂಡ ಸಮಾಧಾನ ಆಗುವ ಹಾಗೆ ಸೀಟು ಹಂಚಿಕೆ ಮಾಡುವಲ್ಲಿ ಎನ್ಡಿಎ ಹಾಗೆ ಮೋದಿಯವರು ಯಶಸ್ವಿಯಾಗಿದ್ದಾರೆ. ಮುಂದಿನ ಚುನಾವಣಾ ಚಟುವಟಿಕೆಗಳ ಮೇಲೆ ತೀವ್ರ ಕುತೂಹಲವನ್ನ ಕೂಡ ಮೂಡಿಸಿದೆ. ಹಾಗಾದ್ರೆ ಬಿಹಾರದ ರಾಜಕೀಯ ರಾಮಾಯಣ ಯಾವ ರೀತಿ ಬೆಳವಣಿಗೆಯನ್ನ ಪಡೆಯಲಿದೆ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಬುಲೆಟಿನ್. ನೋಡ್ತಾರೆ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.